Hi everyone, welcome back my YouTube channel. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ. ಹೊರಗಡೆ ಒಂದು ಹಂಗೆ ಮಳೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಅದಕ್ಕೆ ನಿನ್ನೆ ನೈಟ್ ಬೇರೆ ನಮ್ಮ ಮನೆ ಕಡೆ ಗಾಳಿ ಮಳೆ ಹತ್ತಿದ್ದಕ್ಕೆ ಗಿಡ ಮುರ್ಕೊಂಡು ಬಿದ್ದು ಬಿಟ್ಟೈತಿ. ಮತ್ತು ಸುವಿದಾರ್ಗೂ ಎರಡು ದಿವ್ಸ ಸ್ಕೂಲ್ ಸುಟ್ಟಿ ಅಂತ ಮಳೆ ಹತ್ತಿದ್ದಕ್ಕೆ. ಮಳೆ ನೋಡ್ರಿ ಇಲ್ಲೇ ಎಷ್ಟು ಜೋರು ಹತ್ತೈತಿ.
ಮಮ್ಮಿ
ಏನಾಗಿತ್ತು?
ಸರಿ.
ಏಯ್, ಮುಟ್ಬೇಡ ರಾಡಿ.
ಅಂಟಿ ಹೊಡಿತು ಪಾಪ, ಅಂಟಿ ಮುರಿತು.
ನೀತ ಬಾ ಸುವೀತ್, ಬೀಳ್ತೈತೆ.
ದುಸ್ತೆ. ಅಯ್ಯೋ, ಹೊಡಿ ಪಾಪ, ಹೊಡಿ ಜೋರ ಜೋಡಿ ಪಾಪ, ಜೋಡಿ ಹೊಡಿ.
ಫುಲ್ ಇತ್ತಾಗ ಹೊಳೆ ಬಿದ್ದೈತಿ. ಇಲ್ಲಿ ನೋಡ್ರಿ ಗಿಡ ಯಾ ಅಪ್ರಿ ಮುರ್ಕೊಂಡ್ ಬಿದ್ದೈತಿ. ಅದಕ್ಕೆ ನಮ್ಮ ಮನೆಯವ್ರು ಅದನ್ನು ಕಡ್ದು ಹೋಗಾಕತ್ತಾರ.
ಏ ಅಯ್ಯೋ ಪಾಪ.
ನಾನೀಗ ಅಡುಗೆ ಮಾಡೋಣ ಅಂತೇಳಿ ಒಳಗೆ ಹೊಂಟಿದ್ದೆ. ಅದಕ್ಕೆ ಸಬ್ಬಸ್ಗೆ ಅದು ಕಟ್ ಮಾಡಿಟ್ಟು ಹೋಗಿದ್ದೆ.
ಸಬ್ಬಸ್ಗಿ ಮತ್ತು ಹೆಸರು ಕಾಳು ಮಿಕ್ಸ್ ಮಾಡಿ ಪಲ್ಯ ಮಾಡತ್ತೀನಿ ರೀ.
ಮತ್ತು ಹಂಗೆ ಉಳ್ಳಾಗಡ್ಡಿ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಸಬ್ಬಸ್ಗಿ ಮತ್ತು ಹೆಸರು ಕಾಳು ಹಾಕಿ ಮಿಕ್ಸ್ ಮಾಡಿ ಪಲ್ಯ ಮಾಡತ್ತಿದ್ದೆ ನೋಡ್ರಿ.
ಹೆಸ್ರು ಕಾಳು ಹಾಕಾಕತ್ತೀನಿ ನೋಡ್ರಿ. ಸ್ವಲ್ಪ ಉಪ್ಪು ಹಾಕಾಕತ್ತೀನಿ. ಈಗ ಹೆಸರು ಕಾಳು ಪಲ್ಯ ರೆಡಿ ಆತು ನೋಡ್ರಿ. ಈಗ ಇದ್ರ ಜೊತೆ ಬಿಸಿ ಬಿಸಿ ರೊಟ್ಟಿ ಮಾಡ್ತೀನಿ.
ಈಗ ಅದ್ರ ಜೊತೆ ಬಿಸಿ ಬಿಸಿ ಜೋಳದ ರೊಟ್ಟಿ ಹೆಂಗೆ ಮಾಡ್ತೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ ಬರ್ರಿ. ಈಗ ಇಲ್ಲಿ ನಾನು ರೊಟ್ಟಿ ಹಿಟ್ಟು ಕಲಸ್ಕೋಕಂತೇಳಿ ನೀರು ಕಾಯಕ್ಕಿಟ್ಟೇನಿ. ಈಗ ನೋಡ್ರಿ, ಇದಕ್ಕೆ ನೀರು ಹಾಕಿ ಕಲಸ್ಕೋತೇನಿ. ಈ ಥರ ನೀರು ಹಾಕಿ ಸ್ವಲ್ಪ
ಈಗ ಹಿಂಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ಒಳಗೆ ಇದನ್ನು ಮಾಡ್ಬೇಕು, ನೀರೊಳಗೆ ಮಿಕ್ಸ್ ಮಾಡ್ಬೇಕು.
ಹಿಂಗೆ ಕೈಲೇ ಕಲಸ್ಬೇಕು ನೋಡ್ರಿ.
ಈ ಥರ ಕೈಲೇ ಹಿಟ್ಟು ಕಲಸ್ಕೋಬೇಕು ನೋಡ್ರಿ. ರೊಟ್ಟಿಗೆ ಹಚ್ಚಾಕಂತೇಳಿ ಒಂದು ಬಟ್ಟಿ ಮತ್ತು ಸ್ವಲ್ಪ ನೀರು ಇಟ್ಕೊಂಡೇನಿ ನೋಡ್ರಿ. ಹಂಗೆ ಇಲ್ಲಿ ಒಂದು ಬೌಲ್ ರೊಟ್ಟಿಗೆ ಹಚ್ಕೊಂಡು ಮಾಡಾಕಂತೇಳಿ ಹಿಟ್ಟು ಇಟ್ಕೊಂಡೇನಿ.
Next
ರೊಟ್ಟಿ ರೆಡಿ. ಹಂಗೆ ಇಲ್ಲಿ ಮೆಣಸಿನ್ಕಾಯಿ ಫ್ರೈ ಮಾಡತ್ತಿದ್ದೆ, ಸ್ವಲ್ಪ ಉಪ್ಪು ಹಾಕಿ, ಯಾಕಂದ್ರೆ ರೊಟ್ಟಿ ಜೊತೆ ಹಚ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಅನ್ನಿಸ್ತೈತಿ. ಈಗ ಅಡುಗೆ ಎಲ್ಲ ರೆಡಿ ಆಗೈತೆ ನೋಡ್ರಿ. ಸಾರು, ಪಲ್ಯ ಮತ್ತು ಹಂಗೆ ಮೆಣಸಿನ್ಕಾಯಿ ಫ್ರೈ, ಈಗ ರೊಟ್ಟಿ, ಈಗ ಊಟ ಮಾಡತ್ತೀವಿ ನೋಡ್ರಿ. ಇಷ್ಟೆಲ್ಲ ಬರೋಬ್ಬರಿ ಊಟ ಮಾಡಿದ್ಮೇಲೆ ಸ್ವಲ್ಪ ಎಲೆ ಅಡ್ಕೆ ಬಾಯಾಡಿಸ್ಲಿಲ್ಲ ಅಂದ್ರೆ ಊಟ ಕಂಪ್ಲೀಟ್ ಆಗಂಗಿಲ್ಲ ನೋಡ್ರಿ. ನಾನು ಅವಾಗವಾಗ ಸ್ವಲ್ಪ ಎಲೆ ಅಡ್ಕೆ ಹಾಕೋತಿರ್ತೀನಿ. ಇವತ್ತು ಸ್ವಲ್ಪ ಎಲೆ ಅಡ್ಕೆ ಹಾಕೊಂಡ್ರತಂತೇಳಿ ಎಲೆ ಅಡ್ಕೆ ಹಾಕೋತಿದ್ದೆ. ಎಲೆಗೆ ಸ್ವಲ್ಪ ಸುಣ್ಣ, ಒಂದೆರಡು ಅಡಿಕೆ ಹಾಕ್ಕೊಂಡು ತಿನ್ನತ್ತಿದ್ದೆ ನೋಡ್ರಿ. ಯಾಕಂದರೆ ಎಲೆ ಅಡಿಕೆ ಒಳಗೆ ಕ್ಯಾಲ್ಸಿಯಮ್ ಇರ್ತೈತಿ, ಅವಾಗ ಅವಾಗ ಸ್ವಲ್ಪ ತಿಂತಾ ಇರ್ಬೇಕು. ಇವತ್ತಿನ ವ್ಲಾಗು ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. Thank you.